ದಾಗಿ ಈ ಹೊಸ ವರ್ಷದ ಶುಭಾಶಯಗಳನ್ನು ಆ, ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ. ಈ ಬರುವ ಮೂವತ್ತೊಂದನೇ ಡಿಸೆಂಬರ್ ಏನಿದೆ, ಅವತ್ತಿನ ಮಧ್ಯರಾತ್ರಿಯಲ್ಲಿ ಆ, ಕೆಲವು ಪೊಲೀಸ್ ಆ, ಸೂಚನೆಗಳು, ನಿರ್ದೇಶನಗಳನ್ನು ಪಾಲಿಸಬೇಕಾಗಿ ಸಾರ್ವಜನಿಕರಲ್ಲಿ ವಿನಂತಿ. ಈ ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ ವ್ಯಾಪ್ತಿಗೆ ಬರುವ ಎಸ್ ಟಿ ಆರ್ ರಸ್ತೆ ಇದೆ. ಅನಂತರ ಯಲಹಂಕ ಇಂದ ಗೌರಿಬಿದನೂರು ಹೋಗುವಂಥ ಸ್ಟೇಟ್ ಹೈವೇ ಇದೆ. ಇಲ್ಲಿ ಅತಿವೇಗದಿಂದ ಚಾಲನೆ ಮಾಡುವಂಥದ್ದು, ವೀಲಿಂಗ್ ಮಾಡುವಂಥದ್ದು, ಡ್ರ್ಯಾಗ್ ರೇಸಿಂಗ್ ಮಾಡುವಂಥದ್ದು ಮತ್ತು ಕುಡಿದು ಮದ್ಯಪಾನ ಮಾಡಿ ಚಾಲನೆ ಮಾಡುವಂಥದ್ದು ನಿಷೇಧಿಸಲಾಗಿದೆ. ಇದಕ್ಕೆ ನಾವು ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ. ಬ್ಯಾರಿಕೇಡ್ಸ್ ಹಾಕಿರ್ತೀರಿ. ಅಲ್ಲಲ್ಲಿ C C T V camera ಸಹ ಅಳವಡಿಸಿದೆ. ಇದನ್ನು ಪರಿಶೀಲಿಸಿ ನಾವು ಆ, ಆ ವೈಲೇಟ್ ಮಾಡುವಂಥವ್ರ ಮೇಲೆ ನಾವು ಕ್ರಮ ಜರುಗಿಸ್ತೀವಿ ಒಂದು. ಎರಡನೇ ವಿಚಾರ, ಈ ನ್ಯೂ ಇಯರ್ ಪಾರ್ಟಿ ಅಂತ ಆ ಒಂದು ನೆಪದಲ್ಲಿ ರೇವ್ ಪಾರ್ಟಿಗಳನ್ನ ಅರೇಂಜ್ ಮಾಡುವಂಥದ್ದು, ಕುಡಿದು ನಶೆ ಇಂದ, ಆ, ಅಂದ್ರೆ ಎನ್ ಡಿ ಪಿ ಎಸ್, ನಾವು ಡ್ರಗ್ಸ್ ಅಂತ ಏನು ಹೇಳ್ತೀರಿ, ಅದನ್ನ ತಗೊಂಡು ರೇವ್ ಪಾರ್ಟಿ ಮಾಡುವಂಥದ್ದು ಏನಾದರೂ ಕಂಡು ಬಂದರೆ ಅತ್ಯಂತ ಕಠಿಣವಾದ ಒಂದು ಕ್ರಮವನ್ನು ನಾವು ಜರುಗಿಸ್ತೀರಿ. ನಂತರ ಮೂರನೇ ವಿಚಾರ, ನಮಗೆಲ್ಲ ಗೊತ್ತಿರೋ ಹಾಗೆ ನಂದಿ ಗಿರಿಧಾಮ ಏನಿದೆ, ಅದನ್ನು ಸುತ್ತಮುತ್ತಲು ದೊಡ್ಡಬಳ್ಳಾಪುರ ಗ್ರಾಮಾಂತರ ವ್ಯಾಪ್ತಿಗೆ ಬರುವಂತ ಇರೋದ್ರಿಂದ ಆ, ಅದಕ್ಕೂ ಸಹ ಟ್ರಾಫಿಕ್ ರಿಸ್ಟ್ರಿಕ್ಷನ್ಸ್ ಇದೆ. ಆ, ದಯಮಾಡಿ ಇದ್ರ ಬಗ್ಗೆ ತಾವು ಅನ್ನೆಸೆಸರಿ ಬಂದು ಅಲ್ಲಿ ಸೇರಿ ಆ, ಸೇರಿ ಒಂದು ಕಡೆ ಕೂಗಾಟ, ಗಲಾಟೆ ಅಥವಾ ಅಥವಾ ಮ ಇತರೆ ಮನೋರಂಜನೆ ಆ, ಚಟುವಟಿಕೆ ರಸ್ತೆಯಲ್ಲಿ ಮಾಡೋದು ಸಹ ನಿಷೇಧಿಸಲಾಗಿದೆ. ಸಾರ್ವಜನಿಕರು ಸಹಕರಿಸ್ಬೇಕು ಅಂತ ಒಂದು ವಿನಂತಿ. ಈಗ ನಮ್ಮ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುವಂಥ ಹೋಮ್ ಸ್ಟೇ, ರೆಸಾರ್ಟ್ಸ್ ಇರ್ಬೋದು, ರೂಮ್ಸ್ ಇರ್ಬೋದು, ಈ ಆ, ಯಾವುದೇ ಎಂಟರ್ಟೈನ್ಮೆಂಟ್ ಪ್ಲೇಸಸ್ ಇದೆಯಲ್ಲ, ಅವಕ್ಕೆಲ್ಲಾನು ಈಗಾಗಲೇ ನಾವು ಒಂದು ಮೀಟಿಂಗ್ ಕರೆದು ಅವ್ರಿಗೆ ಸಭೆ ಮಾಡಿದೆ, ಎಂಟರ್ಟೈನ್ಮೆಂಟ್ ರೆಗ್ಯುಲೇಟ್ ಮಾಡಿದೆ. ಅಲ್ಲಿ ಮದ್ಯಪಾನ ಸರ್ವ್ ಮಾಡುವಂಥದ್ದು, ಲಿಕ್ಕರ್ ಏನು ಸರ್ವ್ ಮಾಡ್ತಾರೆ, ಅದು ಎಕ್ಸೈಸ್ ಆ್ಯಕ್ಟಲ್ಲಿ ಬರೋದ್ರಿಂದ ಅವ್ರಿಗೆ ಒಂದು ಸ- ಸಂಬಂಧಪಟ್ಟ ಇಲಾಖೆ, ಎಕ್ಸೈಸ್ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಅವರು ಮಾಡ್ಬೋದು. ಇಲ್ಲ ಅಂತಂದ್ರೆ ಅದು ಕಾನೂನು ವಿರುದ್ಧವಾಗಿ ಆಗ್ತದೆ. ಜೊತೆಗೆ ಈ ಹೆಚ್ಚಿಗೆ ಕ್ರೌಡ್ ಸೇರುವಂಥ ರೆಸಾರ್ಟ್ಸು, ಈ ಹೋಮ್ ಸ್ಟೇ ಪ್ಲೇಸಸ್ ಇದೆಯಲ್ಲ, ಅಲ್ಲಿ ಮುಂಜಾಗ್ರತೆ ಕ್ರಮವನ್ನು ಸಂಬಂಧ ಸಂಬಂಧಪಟ್ಟ ಮಾಲೀಕರು ಸಹ ಆ, ಮಾಡಬೇಕು. Sufficient fire extinguishers, fire control ಮಾಡೋದಕ್ಕೆ C C T V cameras ಮತ್ತು ಕ್ರೌಡ್ ಕ ಕ ನಿಯಂತ್ರಣ ಮಾಡೋದಕ್ಕೆ ಸೆಕ್ಯೂರಿಟಿಯನ್ನು ಎನ್ಹ್ಯಾನ್ಸ್ ಮಾಡಿಕೊಂಡು ಮಾಡ್ಕೋಬೇಕು. ನಮ್ಮ ಪೊಲೀಸ್ ಇಲಾಖೆಯಿಂದನೂ ನಾವು ಸಹ ಸುರಕ್ಷತೆ, ರಕ್ಷಣೆ ಕೊಡುವಂಥ ಕೆಲಸ ಮಾಡ್ತೀರಿ. ಜೊತೆಗೆ ಮಾಲೀಕರು ಸಹ ಅವ್ರದ್ದು ಜವಾಬ್ದಾರಿ ಐತೆ ಅಂದ ಒಂದು ಮನ್ ಮನೋರಂಜನೆಗೆ ಅನುಕೂಲ ಮಾಡಿಕೊಡ್ಬೇಕಂತ ಆ, ತಮ್ಮೆಲ್ಲರಲ್ಲಿ ವಿನಂತಿ. ಆ, ಈಗಾಗಲೇ ತಾವೆಲ್ಲ ತಿಳಿದಿರೋ ಹಾಗೆ ರಾತ್ರಿ ಒಂದು ಗಂಟೆ, ಮಧ್ಯರಾತ್ರಿ ಮೂವತ್ತೊಂದನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆವರೆಗೂ ಅಲೋ ಇದೆ. ಆನಂತರ ಆ, ತಾವು ದಯಮಾಡಿ ಎಲ್ಲವನ್ನು ಈ ಮನೋರಂಜನೆ ಚಟುವಟಿಕೆ ಬಂದ್ ಮಾಡಬೇಕು. ಸೊ ಈಗ ಮಾರ್ಗಸೂಚನೆ ಏನು ನೀಡಿದೆ, ಮಾರ್ಗಸೂಚಿ, ಆ, ಮಾನ್ಯ ಎಸ್ ಪಿ ಸಾಹೇಬರು, ಡಿ ಸಿ ಸಾಹೇಬರು ಎಲ್ಲ ಅದನ್ನ ಪಾಲನೆ ಕಡ್ಡಾಯವಾಗಿ ಪಾಲನೆ ಮಾಡಬೇಕು.